ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒಂದು 5 ನಿಮಿಷ ಫ್ರೀ ಇದ್ದೀರಾ? ಫ್ರೀ ಇದ್ದರೆ ಮಾತ್ರ ಈ ವಿಡಿಯೋನ ನೋಡಿ, ಹಾಗೇನೆ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮಧ್ಯದಲ್ಲಿ ನಾನು ಏನು ಹೇಳ್ತೀನಿ ಅಂತ ನಿಮ್ಗೆ ಅರ್ಥ ಆಗೋದಿಲ್ಲ. ಮೊದಲಿಗೆ ನಂಬಿಕೆ ಇದ್ದರೆ ಮಾತ್ರ, ಸೊ ಯಾರಿಗೆಲ್ಲ ಬಿಲೀವ್ ಇರುತ್ತೆ ಅಂಥವ್ರು ಮಾತ್ರ ಮಾಡಿ ಇದನ್ನು. ಇಲ್ಲ ಅಂದರೆ ಸುಮ್ಮನೆ ವಿಡಿಯೋನ ಸ್ಕ್ರೋಲ್ ಮಾಡಿ, ಇಲ್ಲ ಅಂದರೆ ಅದಕ್ಕೆ ಒಂದಷ್ಟು ಕಮೆಂಟ್ನ ಪಾಸ್ ಮಾಡ್ತಾ ಇರ್ತೀರಾ. ಕೆಲವೊಮ್ಮೆ ಎಲ್ಲರ ಲೈಫಲ್ಲೂ ಈ ಥರದ್ದು ನಡೀತಾ ಇರುತ್ತೆ. ನಮ್ಮ ಲೈಫಲ್ಲಂತೂ ತುಂಬ ನಡೆಯುತ್ತೆ, ಈ ಥರದ್ದು ನಡೆದಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತು ನನ್ನ ಟಾಪಿಕ್ ಏನಪ್ಪ, ಒಂದಷ್ಟು ಜನ ಇರ್ತಾರೆ, ಅವರು ದುಡ್ಡನ್ನ ನಾವೇನೋ ಅವ್ರಿಗೆ ನಂಬಿ ಬಿಲೀವ್ ಮೇಲೆ, ಸೊ ಈಗಿನ್ನೂ ಪೂಜೆ ಮಾಡಿದ್ದೀನಿ, ಸೊ ಪೂಜೆ ಮಾಡಿ ಇವಾಗ ಕೂತ್ಕೊಂಡಿದ್ದೀನಿ. ಒಂದು ನಂಬಿಕೆಯಿಂದ ಅವ್ರಿಗೊಂದು ದುಡ್ಡನ್ನ ಕೊಡ್ತೀವಿ. ಏನೋ ಕಷ್ಟ ಕಾಲದಲ್ಲಿ ಇರ್ತಾರೋ, ಅವ್ರಿಗೆ ಅವಶ್ಯಕತೆ ಇದೆಯೋ, ಏನೋ ಕೊಡಬೇಕು ಅನಿಸುತ್ತೋ, ಅವರು ಬಂದು ಕೇಳುವಾಗಿರುತ್ತಲ್ಲ, ಆ ಅಪ್ಪ ಅಬ್ಬ ಅಬ್ಬ ಎಷ್ಟು ನೈವಾಗಿ ಎಷ್ಟು ಇದ್ರಾಗಿ ಬಂದು ಕೇಳ್ತಾರೆ ಅಂದರೆ ನಾವಂತೂ ಫುಲ್ ಕರ್ಗೋಗ್ಬಿಡ್ಬೇಕು, ಕರ್ಗಿ ನೀರಾಗ್ಬಿಡ್ಬೇಕು, ಆ ಲೆವೆಲಿಗೆ ಕೇಳ್ತಾರೆ. ಸೊ ನಾವು ಗೊತ್ತಿಲ್ದೇ ಒಂದಷ್ಟು ಬುದ್ಧುಗಳ ಥರ ದುಡ್ಡನ್ನ ಕೊಡ್ತೀವಿ. ಅದನ್ನು ಇಸ್ಕೊಂಡವರು ತಗೊಳ್ಳುವಾಗ ಎಷ್ಟು ಖುಷಿಯಿಂದ ಎಷ್ಟು ನಯ ನಾಜೋಕಾಗಿ ತಗೊಳ್ತಾರ ನಮ್ಮ ಹತ್ರ. ವಾಪಸ್ ಕೊಡುವಾಗ ಯಾರಾದರೂ ಆಗಿರ್ಬೋದು, ಯಾರೋ ಒಂದು 100ಕ್ಕೆ 10 ಜನ ಪಾಪ ನಮ್ಮ ಕಷ್ಟ ಕಾಲದಲ್ಲಿ ಕೊಟ್ಟಿದ್ದಾರೆ, ಇವ್ರಿಗೆ ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿಯಿಂದ ವಾಪಸ್ ಕೊಡ್ತಾರೆ. ಆದರೆ ಇನ್ನೊಂದು 90% ಜನ ಅವ್ರಿಗೆ ದುಡ್ಡನ್ನ, ನಮ್ಮ ದುಡ್ಡನ್ನ ನಮಗೆ ವಾಪಸ್ ಕೊಡುವಾಗ ಮನಸ್ಸಿರಲ್ಲ, ಇಲ್ಲ ಒಂದು ಜಗಳ ಮಾಡ್ತಾರೆ, ಇಲ್ಲ ಅವ್ರಿಗೆ ದುಡ್ಡೇ ಕೊಡಲ್ಲ, ಇಲ್ಲ ಏನಾದರೂ ಒಂದು ಕಿರಿಕ್ ತೆಗ್ದೇ ತೆಗಿತಾರೆ. ಸೊ ಈ ಥರದ್ದೊಂದಷ್ಟು ಮನಸ್ಥಿತಿ ಇರೋ ಕೆಟ್ಟ ಜನಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ, ಇದು ಹಾಗಾಗ್ಬಿಟ್ಟಿದೆ. ನಂಬಿಕೆ ಅನ್ನೋದೇ ಹೊರ್ಟೋಗ್ಬಿಟ್ಟಿದೆ. ತುಂಬ ಜನ ತುಂಬ ಥರ ಪಾಠ ಕಲಿಸಿದ್ದಾರೆ. ನಮ್ಮ ಲೈಫಲ್ಲಂತೂ ತುಂಬ ಜೀವನದಲ್ಲಿ ಪಾಠ ಕಲ್ತ್ಬಿಟ್ಟಿದ್ದೀವಿ. ಸೊ ಎಷ್ಟೊಂದು ದುಡ್ಡುಗಳ್ನು ಕಳ್ಕೊಂಡಿದ್ದೀವಿ. ಕೊಟ್ಟು ಕೊಟ್ಟು ಕಳ್ಕೊಂಡು ತುಂಬ ನೋವಾದಾಗ ನಾನಂತೂ ಬೈತಾ ಇರ್ತೀನಿ ನನ್ನ ಹಸ್ಬೆಂಡಿಗೆ, ನೀವು ಮಾತ್ರ ನಿಮ್ಮ ಕೈಯಿಂದ ಯಾರಿಗೂ ದುಡ್ಡೆತ್ತಿ ಕೊಡೋದಕ್ಕೆ ಹೋಗಬೇಡಿ, ವಾಪಸ್ ಆ ದುಡ್ಡು ಬರಲ್ಲ ನಿಮಗೆ ಅಂತ. ಸೊ ಹಾಗಾಗಿ ಆ ಥರದ್ದೇ ಒಂದು 2-3 ಜನದ ಹತ್ರ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಸೊ ನನಗೆ ಇದನ್ನು ಮಾಡಬೇಕು ಅನ್ನಿಸ್ತು, ಮಾಡಿ ಒಂದಷ್ಟು ಬರೋ ಮುನ್ಸೂಚನೆಗಳು ಇದೆ. ಸೊ ಹಾಗಾಗಿ ನನ್ನ ಥರನೇ ನಮ್ಮ ಥರನೇ ಸೊ ಯಾರಾದರೂ ನೀವು ಕೊಟ್ಟು ಸಿಕ್ಕಾಕೊಂಡಿದ್ರೆ ಇದೊಂದಷ್ಟು ಟ್ರಿಕ್ ಅಂತ ಅಲ್ಲ, ಇದೊಂದು ಪಾಸಿಟಿವ್ ವೈಬ್ಸು, ಇದನ್ನು ಮಾಡಿ ನೋಡಿ. ನಿಮ್ಗಿಷ್ಟ, ನಾನು ಮೊದಲೇ ಹೇಳಿದ್ದೀನಿ, ನಂಬಿಕೆ ಇದ್ದವ್ರು ಮಾತ್ರ ಮಾಡಿ. ಸೊ ಇಷ್ಟ ಆದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಹಾಗೆ ಸ್ಕ್ರೋಲ್ ಮಾಡಿ.
ಇವಾಗ ನಾವು ಯಾರಿಗಾದರೂ ದುಡ್ಡು ಕೊಟ್ಟಿರ್ತೀವಿ, ನಾವು ಕಷ್ಟಪಟ್ಟಿದ್ದ ದುಡ್ಡು, ನಾವು ನಿಜವಾಗ್ಲೂ ಕಷ್ಟಪಟ್ಟು ದುಡ್ಡು ಕೊಟ್ಟಿದ್ರೆ ಅದು ವಾಪಸ್ ನಮಗೆ ಬಂದೇ ಬರುತ್ತೆ. ಅದಕ್ಕೆ ಸಾಕ್ಷಿ ದೇವರೇನೆ. ಅವ್ರು ನಾವು ತುಂಬ ಕಷ್ಟಪಟ್ಟು ಕೊಟ್ಟಿದ್ದೀವಿ ಅಂದರೆ ಆ ದುಡ್ಡನ್ನ ವಾಪಸ್ ಅವ್ರು ನಮಗೆ ಕೊಡಿಸೇ ಕೊಡಿಸ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ಇದಂತೂ ಸತ್ಯವಾದ ಮಾತು. ಇನ್ನೊಂದಷ್ಟು ಜನ ಏನೋ ಕೆಟ್ಟ ಕೆಲಸ ಮಾಡಿ ಅದು ಇದು ಕೊಟ್ಟಿದ್ರೆ ಅದು ಬರುತ್ತೋ ಬರಲ್ವೋ ಅದು ನನಗೆ ಗೊತ್ತಿಲ್ಲ. ಇದಕ್ಕೆ ಒಂದು ಟ್ರಿಕ್ಕಿನ ಹೇಳ್ಕೊಡ್ತೀನಿ ಇವತ್ತು. ನಾವು ಯಾವುದೇ ರೀತಿಯ ಕಷ್ಟಪಡ್ದಲೇ, ಅವ್ರ ಹತ್ರ ಹೋಗಿ ಜಗಳ ಮಾಡ್ದಲೇ, ಅವ್ರ ಹತ್ರ ಹೋಗಿ ಕೇಳಿ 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 ಒಂದಷ್ಟು ಸಾಕಾಗಿರುತ್ತೆ. ಅದು ಹಾಗೆ ತಾನಾಗೇನೆ ದುಡ್ಡು ವಾಪಸ್ ಬರಬೇಕು ಅಂದರೆ ಜಸ್ಟು ಇದೊಂದು ಟ್ರಿಕ್ನ ಫಾಲೋ ಮಾಡಿ. ಸೊ ಏನು ಮಾಡಬೇಕು ಅಂದರೆ, ಒಂದು ಮಣ್ಣಿನ ದೀಪ ತೊಗೊಳ್ಳಿ, ಅದನ್ನು ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಒಂದು ಚೀಟಿ ತೊಗೊಳ್ಳಿ, ವೈಟ್ ಪೇಪರ್, ವೈಟ್ ಶೀಟ್ ಮೇಲೆ ನಿಮ್ಗೆ ಯಾರು ದುಡ್ಡು ಕೊಡಬೇಕು ಅವ್ರ ಹೆಸರನ್ನು ಬರ್ಕೊಳ್ಳಿ. ಆಮೇಲೆ ನಿಮ್ಗೆ ಎಷ್ಟು ಅಮೌಂಟ್ ಕೊಡಬೇಕು, ವೈಟ್ ಶೀಟ್ ತೊಗೊಂಡು ಅವ್ರ ಹೆಸರು ಬರ್ಕೊಳ್ಳಿ, ನಿಮ್ಗೆ ಎಷ್ಟು ಅಮೌಂಟ್ ಕೊಡಬೇಕು ಅದನ್ನು ಕೂಡ ಬರೆದು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಅದನ್ನು ಫೋಲ್ಡ್ ಮಾಡಿ ಒಂದು ಮಣ್ಣಿನ ದೀಪ ತೊಗೊಳ್ಳಿ, ಅದನ್ನು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಬನ್ನಿ.
ಇವಾಗ ಒಂದು ಮಣ್ಣಿನ ದೀಪನ ತೊಗೊಂಡಿದ್ದೀನಿ. ಸೊ ಮಣ್ಣಿಂದೇ ತೊಗೊಳ್ಳಿ, ತುಂಬ ಒಳ್ಳೆಯದು, ತುಂಬ ಶ್ರೇಷ್ಠ. ಮಣ್ಣಿನ ದೀಪ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಆವಾಗಲೇ ಹೇಳ್ದಂಗೆ ನಿಮ್ಗೆ ಯಾರು ದುಡ್ಡು ಕೊಡಬೇಕು ಮತ್ತು ಎಷ್ಟು ಅಮೌಂಟ್ ಕೊಡಬೇಕು, ಅವ್ರ ಹೆಸರು ಮತ್ತು ಅವ್ರದ್ದು ಎಷ್ಟು ಅಮೌಂಟು ಎರಡನ್ನೂ ಇದರಲ್ಲಿ ಬರೆದಿದ್ದೀನಿ. ಇದನ್ನು ಇದರೊಳಗಡೆ ಇಟ್ಬಿಡಿ. ಮಣ್ಣಿನ ದೀಪದೊಳಗಡೆ ಇಟ್ಟು ಇದು ಫುಲ್ಲು ಮುಚ್ಚೋಗಬೇಕು, ಆ ಕವರ್ ಕಾಣಿಸ್ಬಾರ್ದು. ಇವಾಗ ಸಂಕಲ್ಪ ಮಾಡ್ಕೊಳ್ಳಿ ದೇವ್ರ ಹತ್ರ, ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟದ ದೇವರು, ಯಾವ ದೇವ್ರಿಗಾದ್ರೂ ಬೇಡ್ಕೊಳ್ಬೋದು. ಸೊ ಮನೆ ದೇವ್ರಿಗಾದ್ರೂ ಬೇಡ್ಕೊಳ್ಳಿ, ನಿಮ್ಮ ಇಷ್ಟವಾಗಿರೋ ದೇವ್ರಿಗಾದ್ರೂ ಬೇಡ್ಕೊಳ್ಳಿ. ಇದನ್ನು ಈ ಥರ ಆ ಪೇಪರ್ ಕಾಣಬಾರ್ದು, ಅದು ಮುಚ್ಚೋಗ್ಬಿಡ್ಬೇಕು. ನಾವು ಹಾಕಿರೋ ಇದು ಪೇಪರಲ್ಲಿ ಬರ್ದಿದ್ದೀವಲ್ವ, ಅದು ಯಾರಿಗೂ ಕಾಣಬಾರ್ದು. ಆ ಥರ ಮುಚ್ಚಿ ಇದನ್ನು ಇವಾಗ ನಾನಿಲ್ಲಿ ದೇವ್ರ ಮುಂದೆ ಇಟ್ಟಿದ್ದೀನಿ. ಸೊ ಇದನ್ನು ಇಟ್ಟು ಇಲ್ಲೇ ಬೇಡ್ಕೊಳ್ಬೇಕು, ಆದಷ್ಟು ಬೇಗ ಆ ದುಡ್ಡು ನಮ್ಮ ಹತ್ರ ವಾಪಸ್ ಬರಲಿ ಅಂತ.
ಇವಾಗ ನಾನು ಅದನ್ನು ದೇವ್ರ ಮನೇಲಿ ಇಟ್ಟಿದ್ದೀನಿ, ಇಟ್ಟು ದೇವ್ರ ಹತ್ರ ಬೇಡ್ಕೊಂಡು ಇದ್ದೀನಿ. ಸೊ ನಮಗೆ ಎಷ್ಟು ಸಾಧ್ಯ, ನೀವು ಒಂದು ವಾರ 2 ವಾರ ಪ್ರತಿ ವಾರನೂ ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಪ್ರತಿ ಸತಿನೂ ಯಾರಿಗೆ ದುಡ್ಡು ಕೊಟ್ಟಿರ್ತೀರ ಅವ್ರದ್ದು ಹೆಸರು ಮತ್ತು ಅಮೌಂಟು ಎರಡನ್ನೂ ಬರೆದು ಇದರೊಳಗಡೆ ಮಣ್ಣಿನ ದೀಪದೊಳಗಡೆ ಇಟ್ಟು ಆಮೇಲೆ ಉಪ್ಪನ್ನ ಇಡಿ. ಈ ಉಪ್ಪನ್ನ ಏನು ಮಾಡಬೇಕು ಅಂತಲೂ ಹೇಳ್ತೀನಿ. ಸೊ ಯಾವುದಾದ್ರೂ ಹಸಿರು ಗಿಡ, ಮರ, ಗಿಡಕ್ಕೆ ಹಾಕ್ಬೇಡಿ, ಗಿಡ ಒಣಗೋಗ್ಬಿಡುತ್ತೆ. ಮರಕ್ಕೆ ಯಾವುದಾದ್ರೂ ದೂರ ಮರ ಸಿಕ್ಕರೆ ನಿಮಗೆ ಹತ್ರದಲ್ಲಿ ಅದನ್ನು ಒಂದು ಕವರ್ ಕಟ್ಕೊಂಡು ಹೋಗಿ ಅದನ್ನು ಮರಕ್ಕೆ ಹಾಕಿ.
ಆಮೇಲೆ ಆ ಪೇಪರ್ನು ಆ ಮರದ ಹತ್ರನೇ ಹಾಕಿ. ಆ ಪೇಪರು ಮತ್ತು ಉಪ್ಪು ಎರಡನ್ನೂ ಒಂದು ಕವರ್ ಕಟ್ಟಿ ಮರಕ್ಕೆ ಹಾಕಿ. ಪ್ರತಿ ವಾರ ಒಂದು 2 ವಾರ 3 ವಾರ ಅದು ನಿಮ್ಮ ಅಮೌಂಟು ಬಂದು ನಿಮಗೆ ಸೇರೋ ತನಕನೂ ಮಾಡ್ತಾನೆ ಇರಿ. ಸೊ ನಿಜವಾಗ್ಲೂ ಒಂದು 2-3 ವೀಕ್ಸ್ ಒಳಗೆ ನಿಮಗೆ ಗುಡ್ ನ್ಯೂಸ್ ಅನ್ನೋದು ಬರುತ್ತೆ. ಅಟ್ಲೀಸ್ಟ್ ಅವರ ಬಂದ ಫೋನ್ ಆದರೂ ಮಾಡಿ ಅವರು ವಾಪಸ್ ಕೊಡ್ತೀವಿ ಅಂತ ಹೇಳ್ತಾರೆ, ಇಲ್ಲ ಅಂದರೆ ದುಡ್ಡು ತೊಗೊಂಬಂದು ಕೊಡ್ತಾರೆ. ಇದೊಂದು ಟ್ರಿಕ್ಕಿನ ಯೂಸ್ ಮಾಡಿ, ಯಾವುದೇ ರೀತಿಯ ದುಡ್ಡು ಖರ್ಚು ಮಾಡಿ ಎಲ್ಲೋ ಹೋಗಿ ಶಾಸ್ತ್ರ ಕೇಳಿ ಅದೆಲ್ಲ ಮಾಡೋ ಟೆನ್ಷನ್ ಇಲ್ಲ. ಇದೊಂದು ಟ್ರಿಕ್ನ ಯೂಸ್ ಮಾಡಿ. ಆ್ಯಕ್ಚುಲಿ ನಮಗೆ ಫೋನ್ ಮಾಡಿ 10ನೇ ತಾರೀಕು ವಾಪಸ್ ಬರ್ತಾ ಇದೆ ದುಡ್ಡು ಅಂತಲೂ ಹೇಳಿದ್ದಾರೆ. ಸೊ ನಾನು ಕಾಯ್ತಾ ಇದ್ದೀನಿ. ಕಾದು ನನಗೇನಾದರೂ ದುಡ್ಡು ವಾಪಸ್ ಬಂದರೆ 100% ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಇನ್ನೊಂದು ಸತಿ. ತುಂಬ ವರ್ಷದಿಂದ ಕೊಟ್ಟು ಒಂದಷ್ಟು ಸ್ಟ್ರಗಲ್ ಮಾಡ್ತಾಯಿದ್ವಿ. ನಾನಿವಾಗ ಅದನ್ನು ಬರೆದು ಅಲ್ಲಿ ದೇವ್ರ ಹತ್ರ ಇಟ್ಟಿದ್ದೀನಿ, ಇಟ್ಟು ಸಂಕಲ್ಪ ಮಾಡಿದ್ದೀನಿ, ಬಂದು ವಾಪಸ್ ಕೊಡ್ಲಪ್ಪ ದೇವರೇ. ತುಂಬ ಕಷ್ಟಪಟ್ಟು ಕೊಟ್ಟಿರೋ ಅಂಥ ದುಡ್ಡು, ಯಾವುದೋ ಬೇನಾಮಿ ದುಡ್ಡಲ್ಲ. ಸೊ ತುಂಬ ಕಷ್ಟಪಟ್ಟು ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ. ವಾಪಸ್ ಬಂದರೆ ಸಾಕು. ನಾವು ಕೇಳಿ ಕೇಳಿ ಫೋನ್ ಮಾಡಿ ಫೋನ್ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತಾರೆ, ಫೋನೇ ಎತ್ತಲ್ಲ, ಬೇರೆ ನಂಬರ್ನಿಂದ ಮಾಡಿ ಅಲೋ ಅಂದರೆ ಸಾಕು ಕಟ್ ಮಾಡ್ತಾರೆ. ಈ ಥರದ್ದೆಲ್ಲ ಒಂದಷ್ಟು ತಲೆನೋವುಗಳು ನಮಗೂ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮ ಥರನೇ ನೀವು ಯಾರಾದರೂ ನೋವು ಅನುಭವಿಸ್ತಾ ಇದ್ದರೆ ಇದೊಂದು ಟ್ರಿಕ್ನ ಯೂಸ್ ಮಾಡಿ. ಓಕೆ ಅನಿಸಿದ್ರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ. ತುಂಬ ಜನ ಇದ್ದಾರೆ ದುಡ್ಡು ಕೊಟ್ಟು ಕಳ್ಕೊಂಡಿರೋರು ನಮ್ಮ ಥರನೇ. ಸೊ ಹಾಗಾಗಿ ಇದೊಂದು ಪುಟ್ಟ ಮೆಸೇಜ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಈಗಷ್ಟೇ ಪೂಜೆ ಮಾಡಿ ಕೂತ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನು ಶೇರ್ ಮಾಡಿಕೊಂಡೆ. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you so much friends.